ಬೆಂಗಳೂರಿನ ಜನಕ್ಕೆ ನಿಜಕ್ಕೂ ಗುಡ್ ನ್ಯೂಸ್ ಇದು. ಹೆಬ್ಬಾಳ ಟ್ರಾಫಿಕ್ ಕಿರಿಕಿರಿಗೆ ಕೊನೆಗೂ ಕೂಡ ಮುಕ್ತಿ ಸಿಗ್ತಾ ಇದೆ. ಕೊನೆಗೂ hebbal flyover ಸಂಚಾರಕ್ಕೆ ಮುಕ್ತವಾಗಿದೆ. ಹೆಬ್ಬಾಳದಲ್ಲಿ ನೂತನ ಫ್ಲೈಓವರ್ ಕೊನೆಗೂ ಕೂಡ ಉದ್ಘಾಟನೆಯಾಗಿದೆ. ಹೆಬ್ಬಾಳ ಮೇಲ್ಸೇತುವೆಗೆ ಸಿಎಂ ಮತ್ತು ಡಿಸಿಎಂ ಚಾಲನೆ ಕೊಟ್ಟಿದ್ದು, ಚಾಲನೆ ಬಳಿಕ ಬೈಕ್ ಸವಾರಿಯನ್ನ ಕೂಡ ಡಿಸಿಎಂ ಮಾಡಿದ್ದಾರೆ. ಮೇಲ್ಸೇತುವೆ ನಕ್ಷೆಯನ್ನ ಸಿಎಂ ಮತ್ತು ಡಿಸಿಎಂ ಒಟ್ಟಿಗೆ ವೀಕ್ಷಣೆ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಸಚಿವ ಕೃಷ್ಣ ಬೈರೇಗೌಡರು ಕೂಡ ಭಾಗಿಯಾಗಿದ್ರು. ಬಿಡಿಎ ಅಧ್ಯಕ್ಷ ಎನ್ ಎ ಹ್ಯಾರಿಸ್, ನಟಿ ರಮ್ಯಾ ಕೂಡ ಭಾಗಿಯಾಗಿದ್ದು, ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ಏಳ್ನೂರು ಮೀಟರ್ ಉದ್ದದ ರಸ್ತೆ ನಿರ್ಮಾಣ ಆಗಿದೆ. ಕೆ ಆರ್ ಪುರಂನಿಂದ ಮೇಕ್ರಿ ಸರ್ಕಲ್ವರೆಗೂ ಕೂಡ ಇದು ಸಂಪರ್ಕವನ್ನ ಸಾಧಿಸುತ್ತೆ. ಒಂದ್ ರೀತಿ ಇದು ನಿಜಕ್ಕೂ ಬಹು ನಿರೀಕ್ಷಿತ ಹೆಬ್ಬಾಳ ವಿಸ್ತೃತ ಅಂದ್ರೆ ವಿಸ್ತರಿತ ಮೇಲ್ಸೇತುವೆ ಇದು. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಕಾಯ್ತಾ ಇದ್ವಿ, ಕಾಮಗಾರಿ ಆಗ್ತಾ ಇತ್ತು. ಇದರ ಕಾಮಗಾರಿ ಫೈನಲಿ ಮುಕ್ತಾಯ ಆಗಿದೆ. ಇನ್ ಮುಂದಕ್ಕೆ ನಮಗೆ ಉಪಯೋಗಕ್ಕೆ ಸಿಗತ್ತೆ.